ಓಕೆ, ಎಸ್, ಮೈಕ್ ಆನ್ ಆಗಿದೆಯಲ್ಲ? ಈಗ ನಾನು ಹೆಂಗೆ ಓದ್ತೀನಿ ಅದೇ ಥರ ನೀವು ಪ್ರೊನೌನ್ಸಿಯೇಷನ್ ಅಂದರೆ ಉಚ್ಚಾರಣೆ ಹೇಗೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಓಕೆ, ಬಾಬ್ಸ್ ಪೆಟ್ಸ್ ಹೇಳಿ.
Bob's pets.
Bob's pets.
Bob's pets.
ಅಲ್ಲ, ಇದರಲ್ಲಿ ನಾನು CVC ಹೇಳ್ಕೊಟ್ಟಿದ್ದೀನಿ. CVC ನೀವು ಕರೆಕ್ಟಾಗಿ ಹೇಳಬೇಕು. BOB ಏನಾಗುತ್ತೆ?
Bob.
Bob, ನೀವು ಬಾಡ್ ಅಂತ ಹೇಳ್ತಿದ್ದೆ. ಬಾಬ್ ಕರೆಕ್ಟಾಗಿ ಉಚ್ಚಾರಣೆ ಮಾಡಬೇಕು. Okay, Bob has a dog.
Bob has a dog.
Bob has a dog.
Bob has a dog.
The dog has a red ball.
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 Bob has a cat.
Bob has a cat.
Bob has a cat.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
Bob has a cat.
The cat has a blue ball.
The cat has a blue ball.
ಈಗ ಇಲ್ಲಿ ನೋಡಿ, ನಿಮಗೆ ಈಗ ಡೌಟ್ ಶುರುವಾಗೋದು ಎಲ್ಲಿ ಅಂತ ಹೇಳಿದ್ರೆ, ಈಗ ನೋಡಿ ಇಲ್ಲಿ ಬ್ಲೂ ಇದೆ. ನಾನು you sound ನಾನೇನು ಹೇಳಿದ್ದೆ ನಿಮಗೆ? You sound ಏನು? ಅ ಅ ಇದೆ. ಓಕೆ, ಸೊ ಇಲ್ಲಿ ಬರೀ ಯು ಇದ್ದಿದ್ದರೆ ಅ ಅಂತ ಬರ್ತಿತ್ತು, ಬಟ್ ಇಲ್ಲಿ ಇ ಇದೆ, ಯು ಮತ್ತು ಇ ಒಟ್ಟಿಗೆ ಇದೆ. ಹಾಗಾದರೆ ನಾವು ಬ್ಲೂನ ಉಚ್ಚಾರಣೆ ಮಾಡೋದು ಹೇಗೆ? ಈಗ ನಾನು ಫೋನಿಕ್ಸಲ್ಲಿ ಹೇಳ್ದಂಗೆ ಬ ಲ್ ಅ ಎ. ಓಕೆ, ಸೊ ಈ ಸೈಲೆಂಟ್ ಅಂತ ಗೊತ್ತು ನಿಮಗೆ.
ಈ ಯಾವುದೇ ಪದದಲ್ಲಿ ಕೊನೆಯಲ್ಲಿ ಬಂದರೆ ಈ ಸೈಲೆಂಟ್ ಅಂತ ಗೊತ್ತು. ಹಾಗಾದರೆ ಇದು ಇಲ್ಲಿ ಈ ಇರೋದ್ರಿಂದ ಇದು ಯು ಇದೆಯಲ್ವಾ, ಅದು ನಿಮಗೆ ಊ ಅಂತ ಆಗುತ್ತೆ. ಯಾಕೆ? ಕೊನೆಯಲ್ಲಿ ಈ ಇದೆಯಲ್ವಾ, ಕೊನೆಯಲ್ಲಿ ಈ ಇದ್ದಾಗ ಇವೆರಡೂ ಸೇರಿಸಿ ನಾವು ಹೇಳಬೇಕು. ಸೊ ಈ ಥರದ್ದು ಇಂಗ್ಲೀಷಲ್ಲಿ ರೂಲ್ಸ್ ಎಲ್ಲ ಇದ್ದಾವೆ ಕೆಲವು. ಅದನ್ನು ಮುಂದೆ ನಾವು ಕಲಿತ್ರೆ ನಮ್ಗೆ ಈಸಿ ಆಗುತ್ತೆ. ಈಗಲೇ ಕಲ್ತ್ಕೊಂಡ್ರೆ ರೂಲ್ಸ್ ಕಲಿಯೋದ್ರಲ್ಲೇ ಟೈಮ್ ಆಗೋಗುತ್ತೆ. ಓಕೆ, ಅಷ್ಟು ರೂಲ್ಸು ಅಷ್ಟು ವಿಷಯಗಳಿದ್ದಾವೆ. ಈಗ ನೆಕ್ಸ್ಟ್ ಇನ್ನೊಂದು, ಇಲ್ಲಿ ನಾನು BALL ಅಂತ ತಗೊಳ್ಳೋಣ. ಬಿಗೆ ಏನಾಗುತ್ತೆ? ಬ. ಎಗೆ ಏನಾಗುತ್ತೆ? ಆ. ಎಲ್ಗೆ ಏನಾಗುತ್ತೆ? ಲ್. ಬಟ್ ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ಡಬಲ್ ಎಲ್ ಬಂದರೆ ಡಬಲ್ ಅಕ್ಷರಗಳು ಯಾವುದೇ ಬರಲಿ ಒಂದೇ ಉಚ್ಚಾರಣೆ ಹೇಳೋದದು, ಒಂದನ್ನು ನಾವು ಬಿಟ್ಬಿಡ್ತೀವಿ. ಅದಕ್ಕೆ ಕಾರಣ ಬೇರೆ ಇದೆ, ಅದು ಯಾಕೆ ಅಂತ ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಗೊತ್ತಾಗುತ್ತೆ. ಈಗ ಇಲ್ಲಿ ನೋಡಿ, ಇದ್ರ ಪ್ರಕಾರ ಬ ಆ ಲ್ ಏನಾಗುತ್ತೆ? ಇದು ಏನಾಗುತ್ತೆ?
Ball.
Ball ಹೆಂಗಪ್ಪ ಆಗುತ್ತೆ? ಬ ಆ ಲ್
Ball.
ಬ್ಯಾಲ್ ಅಂದರೆ ಒಂದೇ ಎಲ್ಲಿದೆ ಅಂತ ಇಟ್ಕೊಳ್ಳಿ. ಇದು ಬ್ಯಾಲ್, BAL ಬ ಆ ಲ್ ಬ್ಯಾಲ್. ಆದರೆ ಈಗ ನಾವು ಬಾಲ್ ಅಂತ ಉಚ್ಚಾರಣೆ ಮಾಡಬೇಕು, ಬಾಲ್ ಬಾಲ್ ಅಂತ ಉಚ್ಚಾರಣೆ ಮಾಡಬೇಕು. BOL ಬರೆದ್ರಾಗುತ್ತಲ್ವಾ ಅಂತ ಹೇಳ್ಬೋದು. ಅದು ಮುಂಚೆಯಿಂದನೂ ಹಾಗಿಲ್ಲ. ಮುಂಚೆಯಿಂದನೂ BALL BALL use ಮಾಡ್ತಾರೆ ಆಲ್ ಅಂತ ಸೌಂಡ್ ಬಂದಾಗ. ಉದಾಹರಣೆಗೆ ಕಾಲ್, ಎಲ್ ಡಬಲ್ ಇದೆ, ಮಾಲ್, ಆಮೇಲೆ wall, ALL ALL ಎಲ್ಲ ಬಂದು ಆಲ್. ALL ಎಲ್ಲೇ ಬರಲಿ ಎ ಸೌಂಡ್ ಏನಾಗುತ್ತೆ? ಆ ಅಂತ ಆಗುತ್ತೆ. All, call, mall, ball, wall. Except ಒಂದೇ ಒಂದು ಪದ ಇದೆ, ಅದು ಶ್ಯಾಲ್. ಇದು ಮಾತ್ರ ಶ್ಯಾ ಆಗುತ್ತೆ. ಬೇರೆ ಎಲ್ಲ ALL ಪದಗಳು ಆಲ್ ಅಂತಲೇ ಬರೋದು. All, call, wall, mall, fall, ball. Okay, but ಅದೇ ಸೌಂಡಲ್ಲೇ ನಾವು ಹೋಗ್ತಾ ಇದ್ದರೆ DOL DOLL doll ಆಗುತ್ತೆ, DALL doll ಆಗೋದಿಲ್ಲ. ಓಕೆ, ಸೊ ಆ ಥರದ್ದೆಲ್ಲ ಮುಂದೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಈ ಥರದ್ದು ಏನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದಾಗ ಅದೇನು ಮಾಡಬೇಕು, ಮುಂದೆ ಇದೆ ಅಂತ ಅಂದ್ಕೊಂಡು ಸುಮ್ಮನೆ ಇರಬೇಕು. ಈಗ ನಾವು ನಿಮಗೆ ಆಗಿರೋದು, ನಾನು ಫಸ್ಟೇ ಹೇಳಿದ್ದೀನಿ ನಿಮಗೆ, ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಎಷ್ಟು ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡುತ್ತೆ, ಎಷ್ಟು ಪರ್ಸೆಂಟ್ ಆ್ಯಕ್ಯುರಸಿ ಇರುತ್ತೆ.
ಫೋನಿಕ್ಸ್ ಮತ್ತು ನೀವು ಇಲ್ಲಿವರೆಗೆ ಏನೇನು ಕಲ್ತಿದ್ದೀರಾ ಅದು ಎಷ್ಟು ಪರ್ಸೆಂಟು ನಿಮಗೆ ಇಂಗ್ಲೀಷು ಓದ್ಬೋದು ಅದರಲ್ಲಿ?
Probably 50% sir.
ಹಾಂ, 50, ಓಕೆ, 60 ಅಂತಲೇ ಅಂದ್ಕೊಳ್ಳೋಣ. ಈಗ ನೀವು ಫೋನಿಕ್ಸ್, ಬ್ಲೆಂಡಿಂಗಲ್ಲಿ CVC, CCV ಅದೆಲ್ಲ, ಆಮೇಲೆ ಡೈಗ್ರಾಫ್ಸ್, ಆಮೇಲೆ ಸ್ಪೆಷಲ್ ಬ್ಲೆಂಡಿಂಗ್, ಆಮೇಲೆ ಸೈಲೆಂಟ್ ವರ್ಡ್ಸ್. ಓಕೆ, ಸೊ ಇವೆಲ್ಲ ನಿಮಗೆ 60, ಈಗ ನೀವು ಕಲ್ತಿರೋದು 60% ಅಷ್ಟೇ. ಅಂದರೆ ಇಲ್ಲಿ ನೋಡಿ, ಇದು ಬರುತ್ತಲ್ವಾ, ಈಗ ಇಲ್ಲಿಂದ ಇಲ್ಲಿವರೆಗೆ ನಿಮಗೆ ಕರೆಕ್ಟಾಗಿ ಓದ್ಬೋದು. ಸೊ ಇದು 60%ಗಿಂತ ಜಾಸ್ತಿನೇ ಇದೆ. ನಿಮಗೆ ಡೌಟ್ ಬರ್ತಾ ಇರೋದು ಈಗ ಇಲ್ಲಿ, ಇದು ಯು ಇ ಬಂತಲ್ಲ, ಇದು ಹೆಂಗೆ? ಸೊ ಇದು 40% ಒಳಗೆ ಬರುವಂಥದ್ದು. ಅಂದರೆ 40% ಇನ್ನೂ ಉಳಿದಿದೆಯಲ್ವಾ, 40% ಒಳಗೆ ನಿಮಗೆ ಡೌಟ್ಗಳು ಬರೋದು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆ 40%ನ್ನು ನಾವು ನಿಧಾನಕ್ಕೆ ಕವರ್ ಮಾಡಬೇಕು. 60 ಅಲ್ಲ, 70% ನಿಮಗೆ ಬ್ಲೆಂಡಿಂಗು, ಫೋನಿಕ್ಸ್ ಇದೆಲ್ಲ 70% ಆಗುತ್ತೆ. ಎಲ್ಲೋ ಅಲ್ಲಿ ಒಂದು ಪದ, ಎರಡು ಪದದಲ್ಲಿ ಸೆಂಟ್ರಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಓಕೆ, ಸೊ ಹಾಗಂತ ಅಯ್ಯೋ ನಮಗೆ ಅರ್ಥ ಆಗ್ತಾ ಇಲ್ವಲ್ಲ ಅಂತಲ್ಲ. ಓಕೆ, ಸೊ ಹಾಗೆ ನೀವು ಮೆಂಟಾಲಿಟಿ ಹಾಗೆ ಇರಬೇಕು. ಈ ಪದ ನನಗೆ ಅರ್ಥ ಆಗ್ತಾ ಇಲ್ಲ, ಇದಕ್ಕೆ ರೀಸನ್ನು ಮುಂದೆ ಇದೆ ಅಂತಲೇ ಇರಬೇಕು. ಓಕೆ, ಅರ್ಥ ಆಯ್ತಲ್ವಾ? ಹಾಂ, ನೋಡಿ ಇಲ್ಲಿ IR ಅಂತ ಬರುತ್ತೆ. ಇಲ್ಲಿ ಇದನ್ನು ಬಿರ್ಡ್ ಅಂತ ಹೇಳೋಕ್ಕಾಗಲ್ಲ, ಬರ್ಡ್ ಅಂತ ಹೇಳಬೇಕು. ಅಲ್ಲಿಗೇನು, ಇಲ್ಲಿಂದ ಇಲ್ಲಿವರೆಗೆ ಬಾಬ್ ಹ್ಯಾಸ್ ಅ, ಇದು 70% ಒಳಗೆ ಬರುತ್ತೆ. ಈ ಒಂದು ಪದ ಮಾತ್ರ ನಿಮಗೆ ಗೊತ್ತಾಗ್ತಾ ಇಲ್ಲ. ಬರ್ಡ್ ಅದು 40% ಒಳಗೆ ಬರುತ್ತೆ, ಅದು ಮುಂದೆ. ಯಾಕೆಂದರೆ ಇಲ್ಲಿ IR ಅಂತಿದೆಯಲ್ವ, IR ಅನ್ನೋದು ಒಂದು ಫೋನೋಗ್ರಾಮ್. ಸೊ ಫೋನೋಗ್ರಾಮ್ ಕರೆಕ್ಟಾಗಿ ಕಲಿತಾ ಹೋದಾಗ ಈ ಡೌಟ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. Okay, right, next, Bob has a bird.
Bob has a bird.
Bob has a bird.
Bob has a bird.
The bird has a green ball.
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 Bob has a fish.
Bob has a fish.
The fish has no ball.
The fish has no ball.
Bob has a fish. The fish has no ball.
Bob has the fish. The fish has no Bob.
Okay, so ಇದ್ರದ್ದು ಮೀನಿಂಗ್ ಏನು ನಿಮಗೆ ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ನೀವು ಓದಬೇಕಷ್ಟೆ. ಈಗ ವರ್ಡ್ಸನ್ನು ಓದೋಕ್ಕೆ ನಮಗೆ ಗೊತ್ತಾಗಬೇಕು, ಅದರ ಮೀನಿಂಗ್ ಏನು ಅದ್ರದ್ದೇನು ಅವಶ್ಯಕತೆ ಇಲ್ಲ. ನಾನು ನಿಮಗೆ ಆಡಿಯೋ ಕಳಿಸ್ತೀನಿ, ಇದರದ್ದು ನಿಮಗೆ ಪ್ರತಿ ಪಾಠದ್ದು ಆಡಿಯೋ ಬರುತ್ತೆ, ಬರೀ ಆಡಿಯೋ ಇರುತ್ತೆ. ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ವಾಟ್ಸಪ್ಪಲ್ಲಿ ನೀವು ಪ್ಲೇ ಮಾಡಿಕೊಂಡು ನೀವು ಓದ್ತಾ ಹೋಗಬೇಕು. ನಾನು ಇವಾಗ ಏನು ಹೇಳ್ಕೊಡ್ತಾ ಇದ್ದೀನಿ ಅದೇ ನಿಮಗೆ ಟೆಲಿಗ್ರಾಮಲ್ಲಿ ವೀಡಿಯೋ ನೋಡೋದು ಬೇಡ, ಬೇಕಾದವ್ರು ನೋಡಿರಿ. ವಾಟ್ಸಪ್ಪಲ್ಲಿ ಇದ್ರದ್ದು ಆಡಿಯೋ ಬರುತ್ತೆ, ಜಸ್ಟ್ ಆಡಿಯೋ ಸೌಂಡ್ ಮಾತ್ರ ಬರುತ್ತೆ, ನಾನು ಓದೋದು, ನೀವು ನನ್ನ ಜೊತೆ ರಿಪೀಟ್ ಮಾಡೋದು. ಸೊ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಪಾಠಗಳನ್ನು ಕವರ್ ಮಾಡ್ಬೋದು. ಓಕೆ, ನೆಕ್ಸ್ಟ್. ಹಾಂ, ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳೋದಾದ್ರು ಮಾಡ್ಕೊಳ್ಳಿ. The clouds. ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
ಹಾಂ, ಹೇಳ್ರಿ ಸರ್.
ಶ್ವೇತಾ, ಯಾರು ಹೆಸರು ಹೇಳಬೇಕು ನೀವು?
ಹಾಂ ರೀ, ಶ್ವೇತಾ ರೀ.
Shweta. Shweta, the clouds.
ಹಾಂ. ಹಾಂ. The cloud.
The clouds.
The clouds.
The clouds are in the sky.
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 They are fluffy.
They are fluff.
They are fluffy.
They are fluffy.
They are white.
They are white.
They are white.
They are white.
ಮತ್ತು ಇದರಲ್ಲಿ ತುಂಬ ಸೈಟ್ ವರ್ಡ್ಸ್ ಬರುತ್ತೆ, ಅದನ್ನು ನೀವು ಗಮನಿಸಬೇಕು. ಈ ವೈಟ್ ಅನ್ನೋದು ಸೈಟ್ ವರ್ಡ್ಸ್, ಆರ್, they ಇದೆಲ್ಲ ಸೈಟ್ ವರ್ಡ್ಸ್.
ಹಾಂ ರೀ.
ಇದು ಯಾಕೆ ಹಿಂಗಿದೆ ಅಂತ ತಲೆ ಕೆಡಿಸ್ಕೊಳ್ಳೋದಲ್ಲ. Okay, I look at the clouds.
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 Shweta, ನಿಮ್ಮ ಬ್ಯಾಕ್ಗ್ರೌಂಡ್ ತುಂಬ ನಾಯ್ಸ್ ಇದೆ, ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ತುಂಬ ಗಲಾಟೆ ಇದೆ. TV ಏನಾದರೂ ಇದ್ದರೆ ಆಫ್ ಮಾಡೋಕ್ಕೆ ಹೇಳಿ, ಇಲ್ಲ ಬೇರೆಯವ್ರಿಗೆ ಅವಕಾಶ ಕೊಡಿ, ಇಲ್ಲಾಂದರೆ ಡಿಸ್ಟರ್ಬೆನ್ಸ್ ಬರುತ್ತೆ. TV ಆನಲ್ಲಿದೆ,
ಹಾಂ ಈ sir.
TV on ಆಗಿದೆ. ಶ್ವೇತಾ, ನೀವು ಮ್ಯೂಟ್ ಮಾಡ್ಕೊಳ್ಳಿ, ಬೇರೆ ಯಾರಾದರೂ ಆನ್ ಮಾಡ್ಕೊಳ್ಳಿ.
ಹಾಂ, ಆಯ್ತು.
ಹಾಂ, ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
Sir Suman.
Sumanth, I look at the clouds.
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 That one looks like a bunny.
That ones look like a bunny.
That one looks like a bunny.
That one looks like a bus.
That one looks like a truck.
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 That one looks like a big doll.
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 Look at the fluffy clouds.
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 What do you see?
What do you see?
What do you see?
What do you see?
ಪ್ರತಿ ಸಲ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಸ್ವಲ್ಪ ಫಾಸ್ಟಾಗಿ ಹೇಳೋಕ್ಕೂ ಟ್ರೈ ಮಾಡಿ, ಓಕೆ, ಎಲ್ರೂ. ಓಕೆ, ಸೊ ನೆಕ್ಸ್ಟ್ ಇವೆಲ್ಲ ಸಣ್ಣ ಸಣ್ಣ ಪಾಠಗಳು ನೋಡಿ, ಫೀಲಿಂಗ್ಸ್, ಕ್ಲೌಡ್ಸ್, ಬಾಬ್ಸ್ ಪೆಟ್ಸ್. ಆಮೇಲೆ ಬರ್ತಾ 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 ನಿಮಗೆ ದೊಡ್ಡ ದೊಡ್ಡ ಪಾಠಗಳು ಬರುತ್ತೆ. ಓಕೆ, ನಾವು ಹಾಂ ಸುಮಂತ್ ನೀವೇ ಕಂಟಿನ್ಯೂ ಮಾಡಿ. Feelings, how do you feel?
How do you feel?
How do you feel?
How do you feel?
Matt wins a big game.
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 He feels proud.
He feels proud.
He feels proud.
He feels proud.
Sarah's little toy breaks.
Sarah's little toy break.
Sarah's little toy breaks.
Sarah's little toy break.
She feels angry.
She feels angry.
She feels angry.
She feels angry.
Joe's friends come to play.
Joe's friend come to play.
Joe's friends come to play.
Joe's friend come to play.
He feels happy.
He feels happy.
He feels happy.
He feels happy.
Jenna is going to.
Jenna is going to.
Jenna is going to
Jenna is going to
a new school.
A new school.
Jana is going to a new school.
Jana is going to a new school.
She feels nervous.
She feels nervous.
She feels nervous.
She feels nervous.
Kara knows how to.
Kara knows how to.
Kara knows how to
Kara knows how to
tie her shoes.
Tie her shoe.
Tie her shoes.
Tie her shoe.
She feels excited.
She feels excited.
She feels excited.
She feels excited.
Your feelings are important.
Your feelings are important.
Your feelings are important.
Your feelings are important.
Your feelings are different
Your feelings are different
each day.
Each day.
How do you feel
How do you feel
today?
Today?
How do you feel today?
How do you feel today?
Your feelings are important.
Your feelings are important.
Your feelings are different each day.
Your feelings are different each day.
How do you feel today?
How do you feel today?
Okay, next ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳೋದ್ರೆ ಮಾಡ್ಕೊಳ್ಳಿ, ಇಲ್ಲ ಕಂಟಿನ್ಯೂ ಮಾಡಿ ನೀವು. ಈಗ ಸಣ್ಣ ಸಣ್ಣ ಪಾಠಗಳು 3 ಪಾಠ ಆಯಿತು. ಇದು ಸ್ವಲ್ಪ ವರ್ಡ್ಸ್ ಇದರಲ್ಲಿ ಜಾಸ್ತಿ ಇರುತ್ತೆ. ಓಕೆ, ಎಸ್, ನೆಕ್ಸ್ಟ್ ಯಾರು? The new bicycle.
Sir Santosh.
ಹಾಂ, Santosh. The new bicycle.
The new bicycle.
Emma has a
Emma has a
new bicycle.
new bicycle.
Emma has a new bicycle.
Emma has a new bicycle.
It is bright pink.
It is bright pink.
It is bright pink
It is bright pink
and shiny.
and shiny.
It is bright pink and shiny.
It is bright pink and shiny.
It was a gift from.
It was a gift from.
It was a gift from
It was a gift from
her uncle.
her uncle.
Her uncle.
Her uncle.
Okay, now he hid it behind.
He hid behind.
He hid it behind a bush
He hid it behind a bush
to surprise her.
to surprise her.
He hid it behind a bush to surprise her.
He hid it behind a bush to surprise her.
Very good. When Emma looked behind,
When Emma looked behind,
when Emma looked behind
When Emma looked behind
the bush and saw
the bush and saw
the bicycle,
the bicycle.
When Emma looked behind the bush and saw the bicycle,
When Emma looked behind the bush and saw the bicycle,
she jumped for joy.
She jumped for joy.
She jumped for joy.
She jumped for joy.
It was just
It was just
what she wanted.
what she wanted.
It was just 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 what she wanted.
Okay.